ನಮಸ್ಕಾರ ವೀಕ್ಷಕರೇ, ಕದಂಬ ಸುದ್ದಿವಾಹಿನಿಗೆ ಸ್ವಾಗತ. ನಾನು ಮಂಜುನಾಥ್ ಕನ್ನಾಳೆ. ಮೊದಲಿಗೆ ಹೆಡ್ಲೈನ್ಸ್. ಸಾಧನೆ ಕುರಿತು ಬಹಿರಂಗ ಚರ್ಚೆಗೆ ನಾನು ಸಿದ್ಧ, ಸವಾಲೆಸೆದ ಅಮರ್ನಾಥ್ ಪಾಟೀಲ್. ಅನಾಥ ಬುದ್ಧಿಮಾಂದ್ಯ ಹುಡುಗನನ್ನು ರಕ್ಷಣೆ ಮಾಡಿ ಅನಾಥಾಶ್ರಮಕ್ಕೆ ಸೇರಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಪೊಲೀಸ್ ವೃತ್ತ ನಿರೀಕ್ಷಕರು. ಕೂಡ್ಲಿಗಿಯಲ್ಲಿ ಬ್ರಾಹ್ಮಣ ಸಮಾಜದಿಂದ ಆದಿಗುರು ಶ್ರೀ ಶಂಕರಾಚಾರ್ಯ ಜಯಂತಿ ವಿಜೃಂಭಣೆಯಿಂದ ಆಚರಣೆ. ವಾರ್ತೆಗಳ ವಿವರ. 6 ವರ್ಷಗಳ ತನ್ನ ಅವಧಿಯಲ್ಲಿ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರ ಸಾಧನೆ 0. ಅವರು ಎಷ್ಟು ಜಿಲ್ಲೆಗಳಲ್ಲಿ ನಿಯಮಿತ ಪ್ರವಾಸ ಕೈಗೊಂಡಿದ್ದಾರೆ, ಸದನದಲ್ಲಿ ಎಷ್ಟು ಪ್ರಶ್ನೆಗಳನ್ನು ಎತ್ತಿದ್ದಾರೆ, ಸದನದಲ್ಲಿ ಅವರ ಹಾಜರಾತಿ ಎಷ್ಟು ಎಂಬುದನ್ನು ಮೊದಲು ಉತ್ತರಿಸಲಿ. ಈ ಕುರಿತು ಬಹಿರಂಗ ಚರ್ಚೆಗೆ ನಾನು ಸಿದ್ಧ ಎಂದು ಈಶಾನ್ಯ ಪದವೀಧರರ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅಮರ್ನಾಥ್ ಪಾಟೀಲ್ ಡಾಕ್ಟರ್ ಚಂಪಾ ಅವರಿಗೆ ಸವಾಲೆಸೆದಿದ್ದಾರೆ. ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಾಕ್ಟರ್ ಚಂಪಾ ಅವರು ತಾನೊಬ್ಬ ಡಾಕ್ಟರ್ ಎಂದು ಹೇಳಿಕೊಳ್ಳುತ್ತಾರೆ, ಆದರೆ ಅವರಿಗೆ ಸ್ಟೆಥೋಸ್ಕೋಪ್ ಅಂದ್ರೆ ಏನು ಎಂಬುದೇ ಗೊತ್ತಿಲ್ಲ. ಇದುವರೆಗೆ ಅವರು ಎಷ್ಟು ಜನರಿಗೆ ಮಾತ್ರೆ, ಇಂಜೆಕ್ಷನ್ ನೀಡಿದ್ದಾರೆ ಎಂಬುದನ್ನು ಉತ್ತರಿಸಲಿ. ನನಗೆ ಅಶಿಕ್ಷಿತ ಎಂದು ಜರೆಯುವ ಪಾಟೀಲ್ರು ತಮ್ಮ ಕುಟುಂಬದ ಹಿರಿಯರ ವರ್ತನೆ ಕುರಿತು ತಿಳಿದುಕೊಳ್ಳಲಿ ಮತ್ತು ಆತ್ಮಾವಲೋಕನ ಮಾಡಿಕೊಳ್ಳಲಿ. ಪಾಟೀಲ್ರು ತಮ್ಮ 6 ವರ್ಷಗಳಲ್ಲಿ ಅವಧಿಯಲ್ಲಿ ಪದವೀಧರರಿಗೆ ನ್ಯಾಯ ಒದಗಿಸಿಲ್ಲ. ಆದ್ದರಿಂದ ಅವರ ಹೆಸರಿನ ಮುಂದೆ ಡಾ ಬದಲು ಢ ಎಂದು ಸೇರಿಸಬೇಕಾ ಎಂದು ಪ್ರಶ್ನಿಸಿದರು. ನಾನು ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳ ಪದವೀಧರರ ಮತ್ತು ಶಿಕ್ಷಕರ ಸಮಸ್ಯೆಗಳ ಕುರಿತು ಸದನದಲ್ಲಿ ಪ್ರಶ್ನೆ ಮಾಡಿದ್ದೇನೆ. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸರ್ಕಾರ ಮಾಡುತ್ತಿರುವ ಮಲತಾಯಿ ಧೋರಣೆಯ ಸದನದಲ್ಲಿ ಬಾವಿಗಿಳಿದು ಹಲವು ಬಾರಿ ಧರಣಿ ಸತ್ಯಾಗ್ರಹಗಳನ್ನು ನಡೆಸಿದ್ದೇನೆ. ಕಲ್ಯಾಣ ಕರ್ನಾಟಕಕ್ಕೆ ಮೂಲಭೂತ ಸೌಕರ್ಯ, ಶಿಕ್ಷಣ, ಆರೋಗ್ಯ, ಈ ಭಾಗ ಖಾಲಿ ಹುದ್ದೆಗಳ ಭರ್ತಿ, ಪದೋನ್ನತಿ ಮತ್ತು ಮಾನವ ಸಂಪನ್ಮೂಲ ಅಭಿವೃದ್ಧಿಗಾಗಿ ನಿರಂತರ ಪ್ರಯತ್ನ ಮಾಡುತ್ತಲೇ ಬಂದಿದ್ದೇನೆ. ಮುಂದೆಯೂ ಮಾಡುವ ಅವಕಾಶ ನೀಡಬೇಕೆಂದು ಕೋರಿದರು. ನನ್ನ ಸಾಧನೆ ಬಿಚ್ಚು ಪುಸ್ತಕ ಇದ್ದಂತೆ. ನಾನು ಮಾಡಿರುವ ಸಾಧನೆ ಸಾಕ್ಷಿ ಸಮೇತವಾಗಿ ತೋರಿಸಿ ಮತಯಾಚಿಸುತ್ತಿದ್ದೇನೆ. ಆದ್ದರಿಂದ ಮೊದಲ ಪ್ರಶಸ್ತಿ ಮತ ನೀಡಿ ಗೆಲ್ಲಿಸಬೇಕೆಂದು ಅಮರ್ನಾಥ್ ಪಾಟೀಲ್ ಕೋರಿದರು. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಶರಣು ಸಲ್ಗಾರ್, ಪಕ್ಷದ ವಿಭಾಗೀಯ ಪ್ರಭಾರಿ ಈಶ್ವರ್ ಸಿಂಗ್ ಠಾಕೂರ್, ಪ್ರಧಾನ ಕಾರ್ಯದರ್ಶಿ ಪೀರಪ್ಪ ಔರಾದೆ, ಪ್ರಮುಖರಾದ ಮಾಧವ್ ಹುಲ್ಸೂರೆ, ಅರ್ಹಾನ್ ಸಾವಳೆ, ಬಾಬುರಾವ್ ಕಾರ್ಬಾರಿ, ಬಾಬು ವಾಲಿ, ಲಿಂಗರಾಜ್ ಬಿರಾದರ್, ಬಸವರಾಜ್ ಪವಾರ್, ಶಶಿಧರ್ ಸೂಗೂರ್ ಉಪಸ್ಥಿತರಿದ್ದರು.
ಇವತ್ತು ಕೂಡ ಭಾರತದ ನವರತ್ನಗಳು ಅಂತ ಹೇಳಿ ನವರತ್ನ ಉದ್ದಿಮೆಗಳು ಅಂತ ಕರೆಸ್ಕೊಳ್ತಾ ಇವೆ. ಆದರೆ ಕಾಂಗ್ರೆಸ್ನ ಭ್ರಷ್ಟ ಸರ್ಕಾರ ಆ ಕಾರ್ಖಾನೆಗಳನ್ನು ಯಾವ ಮಟ್ಟಕ್ಕೆ ಒಯ್ದಿತ್ತು ಅಂದ್ರೆ, ಆ ಕಾರ್ಖಾನೆಗಳ ಸಿಬ್ಬಂದಿಗಳಿಗೆ ಸಂಬಳ ಕೊಡಲಿಕ್ಕೆ ದುಡ್ಡಿರಲಿಲ್ಲ, ಕಾರ್ಖಾನೆಗಳು ಮುಚ್ಚೋಗುವಂತ ಪರಿಸ್ಥಿತಿಯಲ್ಲಿದ್ದು. ಆದರೆ ನರೇಂದ್ರ ಮೋದಿ ಅವರ ಸರ್ಕಾರ ಬಂದ ನಂತರ ಇವತ್ತು BHL, BL ಅವೆಲ್ಲ ತಾವು ಗಮನಿಸಬಹುದು. ಇವತ್ತು BHL ನಿಂದ ತುಮಕೂರಿನಲ್ಲಿ ಒಂದು ಹೆಲಿಕಾಪ್ಟರ್ ಕಾರ್ಖಾನೆ ಪ್ರಾರಂಭ ಆಗಿ ಹೆಲಿಕಾಪ್ಟರ್ ಉತ್ಪಾದನೆ ಆಗ್ತಾ ಇದೆ. ನಾವು ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಆಗಿದೆ. ನಾವು ಒಂದು ಯುದ್ಧ ಉಪಕರಣಗಳನ್ನು ವಿದೇಶದಿಂದ ಖರೀದಿ ಮಾಡ್ತಾ ಇದ್ವಿ. ನಾವು ಯುದ್ಧ ವಿಮಾನಗಳು ಖರೀದಿ ಮಾಡಬೇಕಾದ್ರೆ ವಿದೇಶದ ಮೇಲೆ ಡಿಪೆಂಡ್ ಆಗ್ತಾ ಇದ್ವಿ. ಅವುಗಳಲ್ಲಿಯೂ ಕೂಡ ಅನೇಕ ಹಗರಣಗಳು ಕಾಂಗ್ರೆಸ್ನವರು ಮಾಡಿದ್ದಾರೆ. ಇವತ್ತು ತೇಜಸ್ ಅನ್ನುವಂಥ ಲಘು ಯುದ್ಧ ವಿಮಾನ ಅನೇಕ ದೇಶಗಳಿಗೆ ಭಾರತದಿಂದ ರಫ್ತಾಗ್ತಾ ಇವೆ. ಇದು ಭಾರತದ ನಮ್ಮ ಕೇಂದ್ರ ಸರ್ಕಾರದ ಸ್ವಾಮ್ಯದ ಕಂಪನಿಗಳು ಮಾಡಿರುವಂತಹ ಮಹತ್ ಸಾಧನೆ, ಅದು ನರೇಂದ್ರ ಮೋದಿ ಅವರ ಕಾಲದಲ್ಲಿ. ಇವತ್ತು ಇಸ್ರೋ ಕಂಪನಿ, ಅದು ಕೂಡ ಕೇಂದ್ರ ಸರ್ಕಾರ ಸ್ವಾಮ್ಯದ ಒಂದು ಕಂಪನಿ. ಇವತ್ತು ನೂರಾರು ದೇಶಗಳ ಉಪಗ್ರಹಗಳು, ಎಲ್ಲಕ್ಕಿಂತ ಹೆಚ್ಚು ಯಾರಾದರೂ ಇವತ್ತು ಉಪಗ್ರಹಗಳನ್ನು ಉಡಾವಣೆ ಮಾಡ್ತಾ ಇದ್ದಾರೆ ಅಂದ್ರೆ ಇಸ್ರೋದವ್ರು ಮಾಡ್ತಾರೆ. ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಉಪಗ್ರಹಗಳನ್ನು ಕಳಿಸಿರುವಂತಹ ಕಂಪನಿ ಯಾವುದಾದ್ರೂ ಇದ್ರೆ ಇಸ್ರೋ ಕಂಪನಿ ಇದೆ. ಈ ವರ್ಷ 4,000 ಕೋಟಿಗಿಂತ ಹೆಚ್ಚು ಆ ಉಪಗ್ರಹಗಳ ಉಡಾವಣೆಯಿಂದ ಲಾಭವನ್ನು ಇಸ್ರೋ ಕಂಪನಿ ಪಡೆದುಕೊಂಡಿದೆ. ಇದು ಬಹುಶಃ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ಇಲ್ಲ ಅಂತ ನಾನು ಹೇಳ್ಕೊತಿದ್ದೀನಿ. ಅಷ್ಟೇ ಅಲ್ಲ, ಇವತ್ತು ನಮ್ಮ ಕೇಂದ್ರ ಸಚಿವರಾಗಿ ಭಗವಂತ ಖೂಬಾ ಅವರು ಔರಾದ್ನಲ್ಲಿ ಒಂದು ಸೋಲಾರ್ ಪಾರ್ಕ್ ಅನ್ನು ಸ್ಯಾಂಕ್ಷನ್ ಮಾಡ್ಕೊಂಡು ಬಂದಿದ್ದಾರೆ. ಆ ಸೋಲಾರ್ ಪಾರ್ಕು 13,000 ಕೋಟಿ ರೂಪಾಯಿ ಒಂದು ಅಂದಾಜು ವೆಚ್ಚದ ಸೋಲಾರ್ ಪಾರ್ಕ್ ಇದೆ. ಅದು ಏನಾದರೂ ಪ್ರಾರಂಭ ಆದರೆ ನಮ್ಮ ಜಿಲ್ಲೆಯ 11,000 ಯುವಕರಿಗೆ ಉದ್ಯೋಗಾವಕಾಶ ಸಿಗ್ತದೆ. ಆದ್ರೆ ಇವತ್ತು ರಾಜ್ಯ ಸರ್ಕಾರ ಅದಕ್ಕೆ ಭೂಮಿ ಲ್ಯಾಂಡ್ ಅಕ್ವಿಸಿಷನ್ ಮಾಡಬೇಕು, ಅದು ಮಾಡಿಕೊಡುವಂತ ಕಾರ್ಯ ಮಾಡ್ತಾ ಇಲ್ಲ. ಆದರೆ ಕೇವಲ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೊಡಿಸುವಂತ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇವತ್ತು ಬರುವಂತ ಚುನಾವಣೆ ಇದು ಪದವೀಧರರ ಚುನಾವಣೆ, ಪದವೀಧರರ ಮತದಾರರಿದ್ದಾರೆ, ಪ್ರಬುದ್ಧ ಮತದಾರರಾಗಿರ್ತಾರೆ, ಅವರಿಗೆ ಇವೆಲ್ಲ ವಿಷಯಗಳು ಗೊತ್ತಿವೆ. ಇವತ್ತು ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯ ಪೂರ್ತಿ ಕುಂಠಿತಗೊಂಡಿದೆ. ಕೇವಲ ಪುಕ್ಕಟ್ಟೆ ಫ್ರೀ ಬಿಗಳನ್ನು ಕೊಟ್ಟು ಇವತ್ತು ಸರ್ಕಾರ ದಿವಾಳಿಯಾಗಿದೆ. ನಮ್ಮ ಶಾಸಕರಿದ್ದಾರೆ, ಇಲ್ಲೇ ಇಬ್ಬರು ಶಾಸಕರು ಮುಂದೆ, ನಮ್ಮ ಬಸವ ಕಲ್ಯಾಣ ಮತ್ತು ಶೈಲೇಂದ್ರ ಬೆಲ್ದಾಳೇಜಿ ಅವರು ಬೀದರ್ ದಕ್ಷಿಣ ಶಾಸಕರು. ಅವರಿಗೆ ಇಲ್ಲಿವರೆಗೆ ಸರ್ಕಾರದಿಂದ 1 ರೂಪಾಯಿ ಅನುದಾನ ಬಂದಿಲ್ಲ. KKRDB ಬಿಟ್ಟಿದ್ರೆ ಯಾವುದೂ ಅನುದಾನ ಇಲ್ಲ. ಕೇವಲ ನಮ್ಮ ಶಾಸಕರಿಗೆ ಅಂತ ಇಲ್ಲ, ಕಾಂಗ್ರೆಸ್ ಶಾಸಕರು ಕೂಡ ಹೇಳ್ತಾ ಇದ್ದಾರೆ, ಯಾವುದೇ ಶಾಸಕರಿಗೆ ಕಳೆದ 11 ತಿಂಗಳಲ್ಲಿ ಇನ್ನೂ 1 ರೂಪಾಯಿ ಕೂಡ ಅನುದಾನ ಬಂದಿಲ್ಲ. ಬರುವಂತ ದಿನದಲ್ಲಿ ಆ ಕಾಂಗ್ರೆಸ್ನ ಶಾಸಕರೇ ದಂಗೆ ಎದ್ದು, ಈ ಸರ್ಕಾರವನ್ನು ಬೀಳಿಸುವಂತ ಪ್ರಯತ್ನಗಳು ನಡೀತಾ ಇವೆ ಅನ್ನುವಂಥ ಎಲ್ಲ ವಿಶ್ವಾಸ ನಮಗಿದೆ. ಜೊತೆಯಲ್ಲಿ ಬರುವಂತಹ ಚುನಾವಣೆಯಲ್ಲಿರುವಂತಹ ಪ್ರಬುದ್ಧ ಮತದಾರರು ಈ ಸರ್ಕಾರದ ಮನಸ್ಥಿತಿ ಹಾಗೂ ರಾಜ್ಯದಲ್ಲಿರುವ ಕಾನೂನು ಸುವ್ಯವಸ್ಥೆಯನ್ನು ನೋಡಿ ಈ ಗುಂಡಾರಾಜನ್ನು ವಿರೋಧಿಸಿ ಇವತ್ತು ಬರುವಂತಹ ದಿನದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಾದಂಥ ಹಾಗೂ ಬಹಳ ಸೌಮ್ಯ ಸ್ವಭಾವದ ನಮ್ಮ ಜಿಲ್ಲೆಯ ಅಳಿಯಂದರರು ಮೊಮ್ಮಗನು ಇದ್ದಾರೆ ಮತ್ತು ಅಳಿಯಂದರು ಇದ್ದಾರೆ. ಮತ್ತು ಹಿಂದೆ ಸಾಕಷ್ಟು ಕಾರ್ಯಗಳನ್ನು ಮಾಡಿದ್ದಾರೆ. ನೀವು ಯಾವ ಶಾಲೆಗೆ ಹೋದ್ರೂ ಅಲ್ಲಿ ಏನಾದರೂ ಒಂದು ಅನುದಾನ ಸಿಗ್ತದೆ, ಕೋರ್ಟಿಗೆ ಹೋದ್ರೂ ಕೂಡ ಅಲ್ಲೊಂದು ಅನುದಾನ ಇವ್ರಿಗೆ ಸಿಗ್ತದೆ. ಅಂತ ಒಂದು ಕಾರ್ಯ ಮಾಡಿದಂಥ ಅಮರನಾಥ್ ಪಾಟೀಲ್ರಿಗೆ ಬಹಳಷ್ಟು ಬಹುಮತದಿಂದ ಮೊದಲ ಪ್ರಾಶಸ್ತ್ಯ ಮತದಲ್ಲಿ ಅವರಿಗೆ ವಿಜಯವನ್ನು ತಂದು ಕೊಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಜೊತೆಯಲ್ಲಿ ಹಿಂದೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿಯೂ ಕೂಡ ನಾವು ಎಲ್ಲ ಕ್ಷೇತ್ರಗಳಲ್ಲಿ ಲೀಡನ್ನು ಪಡೆದುಕೊಂಡು ಕಳೆದ ಸಲಕ್ಕಿಂತ ಹೆಚ್ಚಿನ ಲೀಡ್ನಿಂದ ನಾವು ಈ ಸಲ ಲೋಕಸಭೆ ಚುನಾವಣೆ ಗೆಲ್ತೀವಿ. ರಾಜ್ಯದಲ್ಲಿ 28ಕ್ಕೂ 28 ಸ್ಥಾನಗಳು ಬಿಜೆಪಿ ಗೆಲ್ಲುವಂತ ಒಂದು ಅವಕಾಶ ಇದೆ. ಹಾಗೂ ಈ 6 ಮತದಾರರ 6 ಪದವೀಧರ ಮತ್ತು ಶಿಕ್ಷಕ ಕ್ಷೇತ್ರದ
ಮೊದಲನೇದಾಗಿ ಈ ಬಾರಿ ಕರ್ನಾಟಕ ಈಶಾನ್ಯ ಪದವೀಧರ ಕ್ಷೇತ್ರದಿಂದ ವಿಧಾನ ಪರಿಷತ್ತಿಗೆ ನಡೆಯುವಂಥ ಈ ಒಂದು ಚುನಾವಣೆಯಲ್ಲಿ ನನ್ನನ್ನು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ಕಣದಲ್ಲಿ ಇಳಿಬೇಕಾದ್ರೆ ನಾನು ನಿಜಕ್ಕೂ ಬಹಳ ಬಿಚ್ಚು ಮನಸ್ಸಿನಿಂದ ಇವತ್ತು ಬೀದರ್ ಹಿಡ್ಕೊಂಡು ಕಲ್ಯಾಣ ಕರ್ನಾಟಕ ಪ್ರದೇಶದ 7 ಜಿಲ್ಲೆ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಶೇಷವಾಗಿ ಇವತ್ತು ವೇದಿಕೆ ಮೇಲಿದ್ದಂಥ ನಮ್ಮ ಆತ್ಮೀಯ ಶಾಸಕರು, ಅಧ್ಯಕ್ಷರು, ಪದಾಧಿಕಾರಿಗಳು, ನಮ್ಮೆಲ್ಲ ಸ್ತರದ ಕಾರ್ಯಕರ್ತರು, ಇವತ್ತು ಎಲ್ಲ ಜಿಲ್ಲೆಯ ಮತ್ತು ರಾಜ್ಯದ ನಮ್ಮ ಯುವಕರ ಕಣ್ಮಣಿ ಧೀಮಂತ ನಾಯಕರಾದಂಥ ಶ್ರೀಯುತ BY ವಿಜೇಂದ್ರಜಿ ಅವರು, ಮತ್ತು ರೈತರ ಹೋರಾಟಗಾರರಾದಂಥ ಹಿಂದಿನ ಮುಖ್ಯಮಂತ್ರಿಗಳು ಆದಂಥ ಸನ್ಮಾನ್ಯ BS ಯಡಿಯೂರಪ್ಪಾಜಿ ಅವರು, ಮತ್ತು ಎಲ್ಲ ಕೋರ್ ಕಮಿಟಿ ಸದಸ್ಯರು, ರಾಜ್ಯದ ನಾಯಕರು, ಮತ್ತು ರಾಷ್ಟ್ರದ ಅಧ್ಯಕ್ಷರಾದಂಥ ನಡ್ಡಾಜಿ ಅವರು, ಮತ್ತು ಯಶಸ್ವಿ ಪ್ರಧಾನಮಂತ್ರಿಗಳಾದಂಥ ಮಾನ್ಯ ನರೇಂದ್ರ ಮೋದಿಜಿ ಅವರು, ಇವತ್ತಿರುವೆಲ್ಲರ ಒಂದು ಆಶೀರ್ವಾದದಿಂದ ಇವತ್ತು ನನ್ನನ್ನು ಅಭ್ಯರ್ಥಿಯಾಗಿ ಮಾಡಿದ್ದಕ್ಕಾಗಿ ಮೊದಲನೇದಾಗಿ ನಾನು ಎಲ್ಲರಿಗೂ ಮತ್ತು ವಿಶೇಷವಾಗಿ ಪದವೀಧರರು ಯಾಕಪ್ಪ ಅಂತಂದ್ರೆ ಕಳೆದ ಬಾರಿ ನನಗೆ ಅವಕಾಶ ಕೊಟ್ಟಾಗ ನಾನು ಮಾಡಿದಂಥ ಸಣ್ಣ ಸೇವೆ, ಈ ಕ್ಷೇತ್ರಕ್ಕೆ ಸೇವೆ, ಅದನ್ನು ಸ್ಮರಿಸ್ತಾ ಮತ್ತೊಮ್ಮೆ ನಾನು ಇವತ್ತು ಕಣದಲ್ಲಿ ಇಳಿಸಿದ ಈ ಸಂದರ್ಭದಲ್ಲಿ ಎಲ್ಲರಿಗೂ ಸ್ಮರಣೆ ಮಾಡ್ತಾ ಸ್ಮರಿಸ್ತಾ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ನಾನು ಮೊಟ್ಟ ಮೊದಲನೇದಾಗಿ ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಈಗಾಗಲೇ ನಾನು ಬಹಳಷ್ಟು ವಿಚಾರಗಳನ್ನು ಈಗಾಗಲೇ ಮಾನ್ಯ ಅಧ್ಯಕ್ಷರು ಪ್ರಸ್ತಾಪ ಮಾಡಿದ್ದಾರೆ. ಬಹುಶಃ ನಾನು ಒಂದು 2-3 ವಿಷಯ ಇವತ್ತು ಅಭ್ಯರ್ಥಿಯಾಗಿ ಮೊದಲೇ ಬಾರಿಗೆ ಬೀದರ್ ನಗರಕ್ಕೆ, ಯಾಕಂದ್ರೆ ನೀನು ಮೊನ್ನೆನೇ ಹೋಗಿ ನಾನು ಲೋಕಸಭೆ ಪ್ರಭಾರಿಗೆ ಕೆಲಸ ಮಾಡುವಂತ ಅವಕಾಶ ಸಿಕ್ಕಿತ್ತು, ಎಲ್ಲರ ಜೊತೆ ಕೆಲಸ ಮಾಡ್ತಾ ಹೋಗಿನಿ, ಮತ್ತೆ ಇವತ್ತು ಅಭ್ಯರ್ಥಿಯಾಗಿ ಬರೋಂಥದ್ದು ಒಂದು ಸೌಭಾಗ್ಯ. ಬಂಧುಗಳೇ, ಕಲಬುರಗಿಯಲ್ಲಿ ಜಿಲ್ಲಾಧ್ಯಕ್ಷ, ಅಕ್ಕಣ ಜಿಲ್ಲೆ ಜಿಲ್ಲಾಧ್ಯಕ್ಷನಾಗಿ ಕೂಡ ಕೆಲಸ ಮಾಡಿದ್ದೀನಿ, ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ, ಮತ್ತೆ HKDB chairman ಆಗಿ. ತದನಂತರ 2018ರಲ್ಲಿ ನನಗೆ ಇದೇ ಕ್ಷೇತ್ರ ಈಶಾನ್ಯ ಪದವೀಧರ ನಾರ್ತ್ ಈಸ್ಟ್ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಗೆ ನನ್ನನ್ನು ಅಭ್ಯರ್ಥಿಯಾಗಿ ಪಕ್ಷ ಕಣದಲ್ಲಿ ಇಳಿಸಿತು. ಆ ಸಂದರ್ಭದಲ್ಲಿ ಎಲ್ಲ ಯುವಕರ, ಪದವೀಧರರ, ನನ್ನ ಪಕ್ಷದ ಆತ್ಮೀಯ ಎಲ್ಲ ಮಿತ್ರ ಸ್ನೇಹಿತರ, ಮುಖಂಡರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ 4700 ಚಿಲ್ಲರೆ, ಅಂದರೆ 4800 ಮತಗಳಿಂದ ಆಯ್ಕೆಯಾಗಿದ್ದೀನಿ. ಆ ಸಂದರ್ಭದಲ್ಲಿ ಇವತ್ತು ಒಬ್ಬ ಶಾಸಕರಿಗೆ ಸಿಗುವಂತ ಪ್ರೊವಿಷನ್ಸ್, ಅವಕಾಶಗಳು, ಒಬ್ಬ ವಿಧಾನ ಪರಿಷತ್ ಸದಸ್ಯನಾಗಿ ಸದನದಲ್ಲಿ ನಮ್ಮ ನಡವಳಿಕೆಗಳು, ರೂಲ್ಸ್ ಅಂಡ್ ಪ್ರೊಸೀಜರ್, ನಮಗಿರುವಂಥ ಪ್ರೊವಿಷನ್ಸ್ಗಳು, ಹಲವಾರು ನಿಯಮದ ಅಡಿಯಲ್ಲಿ ಪ್ರಸ್ತಾವನೆಗಳು, ವಿಶೇಷವಾಗಿ ಈ ಭಾಗದ ಸಮಸ್ಯೆಗಳ ಬಗ್ಗೆ, ಜ್ವಲಂತ ಸಮಸ್ಯೆಗಳ ಬಗ್ಗೆ, ಪದವೀಧರ ಯುವಕರಿಗೆ ಉದ್ಯೋಗದ ಅವಕಾಶಗಳು ಸಿಗಬೇಕು, ಈ ಭಾಗದ ಮೂಲ ಸೌಕರ್ಯಗಳ ಬೆಳವಣಿಗೆ ಆಗಬೇಕು, ಈ ಭಾಗದ ರೈತರ ಜೀವನ ಹಸನಾಗಬೇಕು, ಈ ಭಾಗದ ಮೂಲ ಮಾನವ ಸಂಪನ್ಮೂಲ ಅಭಿವೃದ್ಧಿ ಕಾಣಬೇಕನ್ನುವಂಥ ನಿಟ್ಟಿನಲ್ಲಿ ನಾನು ವಿಶೇಷವಾಗಿ ಹಿಂದಿನ ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷನಾಗಿ, ನಾನು ಒಬ್ಬ ಈ ಭಾಗದ ಸಾಮಾನ್ಯ ಕಾರ್ಯಕರ್ತನಾಗಿ ಕಂಡಂತ ಕನಸುಗಳು ನಾನು ಶಾಸಕನಾಗಿದ್ದಾಗ ಆ ನಿಟ್ಟಿನಲ್ಲಿ ಈ ಭಾಗದ ಸಮಸ್ಯೆಗಳ ಬಗ್ಗೆ, ವಿಷಯಗಳ ಬಗ್ಗೆ ಬಹಳ ಪರಿಣಾಮಕಾರಿಯಾಗಿ ಸದನದಲ್ಲಿ ಪ್ರಸ್ತಾಪ ಮಾಡಿದ್ದೀವಿ. ವಿಶೇಷವಾಗಿ ಸರ್ಕಾರದ ನಿಟ್ಟಿನಲ್ಲಿ ಖಾಲಿ ಹುದ್ದೆಗಳ ಭರ್ತಿ ಆಗಬೇಕು. ನಮ್ಮ ಭಾಗಕ್ಕೆ ಸಿಕ್ಕಂತ ಸಂವಿಧಾನದ ಅಡಿಯಲ್ಲಿ 371J ಅಡಿಯ ಒಂದು ಮೀಸಲಾತಿಗಳನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗ್ಬೇಕು. ಏನೇ ನಮ್ಮ ಹಕ್ಕಿದಾವೆ ಆ ಹಕ್ಕನ್ನು ಯುವಕರಿಗೆ ಕೊಡುವಂಥದ್ದು ಆಗ್ಬೇಕು. ಮತ್ತೆ ವಿಶೇಷವಾಗಿ ಪದೋನ್ನತಿಗಳನ್ನ, ಪ್ರಮೋಷನ್ಸ್ಗಳನ್ನ ಶಿಕ್ಷಣ ಇಲಾಖೆಯಲ್ಲಿ ಇರ್ಬೋದು, ಬೇರೆ ಬೇರೆ ಇಲಾಖೆಗಳಲ್ಲೂ ಪ್ರಮೋಷನ್ಸ್ಗಳ ಸಿಗಂತ ಕೆಲಸ ಆಗ್ಬೇಕು. ಮತ್ತೆ ಇವತ್ತು ಇಡೀ ರಾಜ್ಯವ್ಯಾಪಿ 8% ಸಿಗ್ಬೇಕಂತ ಇದೆ. ಇವತ್ತು ಒಂದು ಉದಾಹರಣೆ ಕೇಳಿದ್ರೆ ನಾವು ಸೆಕ್ರೆಟರಿಯೇಟ್ ಸಚಿವಾಲಯದಲ್ಲಿ 1% ಇದೆ, ಅಂಥದನ್ನ ಹೆಚ್ಚು ಮಾಡ್ಬೇಕನ್ನಂತ ಹೋರಾಟಗಳಿರ್ಬೋದು. ಮತ್ತೆ KKRDB Kalyana Karnataka ಪ್ರದೇಶ ಅಭಿವೃದ್ಧಿ ಮಂಡಳಿಯಿಂದ ಇವತ್ತು ನಿಯಮಿತವಾಗಿ ಬರುವಂತ ಅನುದಾನವನ್ನ ಇವತ್ತು ಕೆಳಮಟ್ಟಕ್ಕೂ ಮುಟ್ಟಿ ಮೂಲ ಸೌಕರ್ಯಗಳ ಅಭಿವೃದ್ಧಿ ಕಾಣಬೇಕು. ಮತ್ತೆ ಅದ್ರ ಜೊತೆ ಬರೀ ಅಷ್ಟೇ ಸಾಲದು, ಇವತ್ತು ನಮ್ಮ ಪ್ರದೇಶ ಬೆಳವಣಿಗೆ ಆಗ್ಬೇಕಾದ್ರೆ ಮಾನವ ಸಂಪನ್ಮೂಲದ ಬೆಳವಣಿಗೆ ಕಾಣಬೇಕು. ಮಾನವ ಸಂಪನ್ಮೂಲದ ಬೆಳವಣಿಗೆ ಅಂತಂದ್ರೆ ಹೆಲ್ತ್ ಸೆಕ್ಟರ್ ಅಲ್ಲಿ ಕೂಡ ಅದರ ಹಣ ಸದ್ಬಳಕೆ ಆಗ್ಬೇಕು. ಮತ್ತೆ ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಕೂಡ ಇದರ ಸದ್ಬಳಕೆ ಆಗ್ಬೇಕು. ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಶೈಕ್ಷಣಿಕ ಮೂಲ ಸೌಕರ್ಯಗಳ ಬೆಳವಣಿಗೆ ಇರ್ಬೋದು, ಶಾಲೆ ಮಕ್ಕಳಿಗೆ ಸಮವಸ್ತ್ರ ಇರ್ಬೋದು, ಸ್ಮಾರ್ಟ್ ಕ್ಲಾಸ್ ಇರ್ಬೋದು, ಈ ತರ ಈ ಮಾನವ ಸಂಪನ್ಮೂಲ ಬೆಳವಣಿಗೆ ಎಲ್ಲೆಲ್ಲಿ ಸ್ಕೋಪ್ ಇದೆ ಅಂತಲ್ಲದರ ಬೆಳವಣಿಗೆ ಆಗ್ಬೇಕನ್ನಂತ ಗುರಿಗಳನ್ನು ಇಟ್ಕೊಂಡು ಇನ್ನೂ ಹಲವಾರು ಆಯಾಮಗಳಲ್ಲಿ ಆ ಸಂದರ್ಭದಲ್ಲಿ ನಾನು ಬಹಳ ಗಂಭೀರತೆಯಿಂದ ಸದನದಲ್ಲಿ ಪ್ರಸ್ತಾಪ ಮಾಡಿದ್ದೀನಿ. ಉದಾಹರಣೆಗೆ ಎಲ್ಲಿವರೆಗೆ ಅಂತಂದ್ರೆ, ನಾನು ಹೈದರಾಬಾದ್ ಕರ್ನಾಟಕ ಅಂದಿನ 7 ಜಿಲ್ಲೆಯಲ್ಲಿರುವಂತಹ ಸರ್ಕಾರಿ ಹುದ್ದೆಗಳೆಷ್ಟು, ಕಾರ್ಯನಿರ್ವಹಿಸುತ್ತಿರುವಂತಹ ಹುದ್ದೆಗಳೆಷ್ಟು, ಖಾಲಿ ಹುದ್ದೆಗಳೆಷ್ಟು, ಈ ಭರ್ತಿ ಮಾಡಲಿಕ್ಕೆ 371J ಅಡಿಯಲ್ಲಿ ಭರ್ತಿ ಮಾಡಲಿಕ್ಕೆ ಸರ್ಕಾರದ ಯೋಜನೆಗಳು ಏನು ಅಂತಂದಾಗ ನನಗೆ 4 ವರ್ಷ ಇದೇ ಸರ್ಕಾರ ಉತ್ತರ ಕೊಟ್ಟಿಲ್ಲ. ಅವಾಗ ನಾನು ಬಿಟ್ಟಿಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿಗಳ ಬಾವಿಯಲ್ಲಿ ಸದನದಲ್ಲಿ ಮುಖ್ಯಮಂತ್ರಿಗಳ ಎದುರುಗಡೆ ಹೋಗಿ ಸದನದಲ್ಲಿ ಅವರ ಎದುರುಗಡೆ ಧರಣ ಮಾಡಿದ್ದೀನಿ. ಇವತ್ತು ನಾವು ನಮ್ಮ ಪಕ್ಷಕ್ಕೆ, ನಮ್ಮ ಪ್ರದೇಶಕ್ಕೆ ನೀವು ಸ್ವಲ್ಪ ಮಲತಾಯಿ ಧೋರಣೆ ಮಾಡ್ತಾ ಇದ್ದೀರಿ, ನಮ್ಮ ಯುವಕರಿಗೆ ಹೆಚ್ಚಿನ ಅವಕಾಶಗಳು ಕೊಡಲಿಕ್ಕೆ ವಿಫಲರಾಗಿದೆ ಸರ್ಕಾರ, ಅದನ್ನ ನೀವು ತ್ವರಿತವಾಗಿ ಬಹಳ ಗಂಭೀರತೆಯಿಂದ ಪರಿಗಣನೆ ಮಾಡಿ ಹೆಚ್ಚಿನ ಉದ್ಯೋಗದ ನಿಟ್ಟಿನಲ್ಲಿ ನೀವು ಅಧಿಸೂಚನೆ ಹೊರಡಿಸಬೇಕು. ಯುವಕರಿಗೆ ಸರ್ಕಾರಿ ಸ್ವಾಮ್ಯದಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ, ಅರೆ ಸರ್ಕಾರಿ ಕಚೇರಿಗಳಲ್ಲಿ ಹೆಚ್ಚಿನ ಉದ್ಯೋಗ ಅವಕಾಶ ನೀಡಬೇಕನ್ನುವಂಥ ನಿಟ್ಟಿನಲ್ಲಿ ಇದು ಒಂದು ಉದಾಹರಣೆ ಹೇಳ್ತಾ ಇದ್ದೀನಿ. ಇಂಥ ಒಂದು ನೂರಾರು ವಿಡಿಯೋಗಳು ಇವತ್ತು ನನ್ನ ಹತ್ರ ಇದಾವೆ, ನೂರಾರು ಸಾವಿರಾರು ನೂರಾರು ಪ್ರಶ್ನೆಗಳು ಇವತ್ತಿದ್ದಾವೆ ಹಲವಾರು. ಇವತ್ತು 01 ನಿಯಮ 370, 330 ಅಡಿಯಲ್ಲಿ, 68ರ ಅಡಿಯಲ್ಲಿ, 72ರ ಅಡಿಯಲ್ಲಿ, ಹೀಗೆ ಹಲವಾರು ಆಯಾಮಗಳಲ್ಲಿ ಎಲ್ಲೆಲ್ಲಿ ಹೇಳೋ ತಾತ್ಪರ್ಯ, ಎಲ್ಲೆಲ್ಲಿ ಅವಕಾಶಗಳು ಸಿಗ್ತಾವ ಅಲ್ಲಲ್ಲಿ ಈ ಭಾಗದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಅಲ್ಲಿ ಪ್ರಸ್ತಾಪ ಮಾಡಿದಂಥದ್ದು. ಮತ್ತು ಅದರ ಜೊತೆ ಅಹೋರಾತ್ರಿ ಧರಣಿಗಳು, ಈ ಸರ್ಕಾರದ ವಿರುದ್ಧ, ಜನವಿರೋಧಿ ನೀತಿ ವಿರುದ್ಧ ಅಹೋರಾತ್ರಿ ಧರಣಿಗಳನ್ನು ಕೂಡ ಮಾಡಿದಂಥದ್ದು. ಮತ್ತೆ ಈ ನಮ್ಮ ರಾಜ್ಯದ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಶೈಕ್ಷಣಿಕ ಪ್ರಗತಿಗಾಗಿ 10 ದಿವಸ ಅಹೋರಾತ್ರಿ ಧರಣಿ ವಿಧಾನಸೌಧ ಪಕ್ಕದ ಮಹಾತ್ಮ ಗಾಂಧಿ ಪುತ್ಥಳಿ ಎದುರುಗಡೆನೆ ನಾವು 10 ದಿವಸ ಅಲ್ಲೇ ಶಿಕ್ಷಣ ಕ್ಷೇತ್ರ ಮತ್ತೆ ಪದವೀಧರ ಕ್ಷೇತ್ರದ MLCಗಳು ಅಲ್ಲಿ ಧರಣ ಮಾಡಿದ ಉಂಟು. ಅಂದ್ರೆ ಸರ್ಕಾರದ ಮೇಲೆ ಒತ್ತಡ ತರುವಂತ ಕೆಲಸ ಮಾಡಿದ್ವಿ. ಬಂದವರು ಹೋದರ ಕೆಲಸ ಇರ್ಬೋದು, ನಿಯಮಿತವಾಗಿ ಪ್ರವಾಸಗಳು 7 ಜಿಲ್ಲೆಯಲ್ಲಿ ಪ್ರವಾಸ, ಮತ್ತೆ ಎಲ್ಲೆಲ್ಲಿ ಪಕ್ಷ ಆದೇಶ ಆಗ್ತದೆ ಪಕ್ಷದ ಕಾರ್ಯಗಳಲ್ಲಿ ಕೂಡ.
ಕೊಡಗು ಜಿಲ್ಲೆಯ ಸೋಮವಾರಪೇಟೆ ನಗರದಲ್ಲಿ ಅನಾಥ ಬುದ್ಧಿಮಾಂದ್ಯ ಹುಡುಗ ರಸ್ತೆ ಉದ್ದಕ್ಕೂ ಸುತ್ತುತ್ತಿರುವುದನ್ನು ಗಮನಿಸಿದ ಸಾರ್ವಜನಿಕ ಸೋಮವಾರಪೇಟೆ ವೃತ್ತ ನಿರೀಕ್ಷಕರಿಗೆ ಫೋನ್ ಮುಖಾಂತರ ಸಂಪರ್ಕಿಸಿದಾಗ ಪೊಲೀಸ್ ಸಿಬ್ಬಂದಿಗಳು ಬಂದು ಈ ಹುಡುಗನನ್ನು ಠಾಣೆಗೆ ಕರೆಸಿ ವಿಚಾರಣೆ ಮಾಡಿದಾಗ ಈ ಹುಡುಗ ಬುದ್ಧಿಮಾಂದ್ಯ ಹುಡುಗ ಎಂದು ಗೊತ್ತಾಗುತ್ತದೆ. ಈ ಹುಡುಗನ ಹೆಸರು ಹೇಮಂತ್. ಇವರ ತಂದೆ ಹೆಸರು ಕೇಳಿದರೆ ಬೆಂಗಳೂರಿನ ಲಗ್ಗೇರಿ ನಿವಾಸಿಯಾದ ವೆಂಕಟಪ್ಪ ಹಾಗೂ ಇವರ ತಾಯಿ ಹೆಸರು ಪವಿ ಎಂದು ಹೇಳುತ್ತಿದ್ದಾನೆ. ಆದರೆ ಇವರ ಕಡೆ ಯಾರು ಬಾರದ ಕಾರಣ ಸೋಮವಾರಪೇಟೆ ವೃತ್ತ ನಿರೀಕ್ಷಕರ ಪ್ರಹ್ಲಾದ್ ಅವರು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಫ್ರಾನ್ಸಿಸ್ ಡಿಸೋಜರ್ ಅವರು ಫೋನ್ ಮುಖಾಂತರ ಸಂಪರ್ಕಿಸಿ ಈ ಬುದ್ಧಿಮಾಂದ್ಯ ಹುಡುಗನನ್ನು ಅನಾಥಾಶ್ರಮಕ್ಕೆ ಸೇರಿಸುವಂತೆ ಕೇಳಿಕೊಂಡರು. ಈ ಸಂದರ್ಭದಲ್ಲಿ ಈ ಬುದ್ಧಿಮಾಂದ್ಯ ಹುಡುಗನನ್ನು ಮಡಿಕೇರಿ ಅನಾಥಾಶ್ರಮಕ್ಕೆ ಸೇರಿಸಲು ಆಂಬ್ಯುಲೆನ್ಸ್ ಸೇವೆ ನೀಡಿ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಅಸೋಸಿಯೇಷನ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಹಾಗೆಯೇ ವ್ರತ ನಿರೀಕ್ಷಕರಾದ ಪ್ರಹ್ಲಾದ್ ಅವರಿಗೆ ಅನಾಥಾಶ್ರಮಕ್ಕೆ ಸೇರಿಸಲು ಲೆಟರ್ ಕೊಟ್ಟಿರುತ್ತಾರೆ. ಅವರು ಗುರು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಅದೇ ರೀತಿ ಈ ಹುಡುಗನನ್ನು ಶಕ್ತಿಶ್ರಮಕ್ಕೆ ಸೇರಿಸಿಕೊಂಡಿರುತ್ತಾರೆ. ಸತ್ಯ ಆಶ್ರಮದವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಈ ಸಂದರ್ಭದಲ್ಲಿ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಕರವೇ ಫ್ರಾನ್ಸಿಸ್ ಡಿಸೋಜ ಹಾಗೂ ವ್ರತ ನಿರೀಕ್ಷಕರಾದ ಪ್ರಹ್ಲಾದ್ ರವರು ಹಾಗೂ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಅಸೋಸಿಯೇಷನ್ ಕಾರ್ಯದರ್ಶಿಗಳಾದ ಭರತ್ ಮಾದಪ್ಪ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ರೆಕಾರ್ಡ್ ಆನ್.
ಇಲ್ಲೇ ಬಿಡೋಣ. ಅಕ್ಕ, ಬಿಡಿ ಸರ್, ಏನ್ ಹೆಸರು ನಿಂದು?
ಹೇಮಂತ್.
ಹೇಮಂತ, ಬೈ. ನೀನು ನನ್ನ ಜೊತೆ ಇರು ಆರಾಮಾಗಿ, ನೀನೇನು ತಲೆ ಕೆಡ್ಸ್ಕೋಬೇಡ. ಊಟ ತಿಂಡಿ ಮಾಡ್ಕೊಂಡು ಇಲ್ಲೆಲ್ಲ ನೋಡ್ಕೊಂಡು ಆರಾಮಾಗಿರ್ ಬಾ.
ಇಲ್ಲಿಂದ ಮಾಡ್ತಾನೆ.
ನಮಸ್ಕಾರ, ನನ್ನ ಹೆಸರು ಸತೀಶ್ ಅಂತ, ಶಕ್ತಿ ವೃದ್ಧಾಶ್ರಮದ ಮೇಲ್ವಿಚಾರಕ. ನಾವು ನಮ್ಮದು ವೃದ್ಧಾಶ್ರಮ 60 ವರ್ಷ ಮೇಲ್ಪಟ್ಟ ಅಂತ ಹೇಳೋನ ಮಾತ್ರ ನಾವು ಇಲ್ಲಿ ತಗೊಳ್ತೀವಿ. ಆದರೆ ಈ ಒಂದು ಸನ್ನಿವೇಶದಲ್ಲಿ, ಈ ಒಂದು ಪ್ರೆಸೆಂಟ್ ಸಿಚುವೇಶನ್ಲಿ ನನಗೆ ಫ್ರಾನ್ಸಿಸ್ ಸರ್ ಫೋನ್ ಮಾಡಿದಾಗ ಅವ್ರು ಭಾಳಷ್ಟು ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಈ ಕೇಸಲ್ಲಿ ಅಂದರೆ ಈ ಒಂದು ಸಣ್ಣ ಹುಡುಗ, 20-21 ವರ್ಷದ ಹುಡುಗನ ನಮ್ಮ ಎಲ್ಲ ಕಡೆ ವಿಚಾರಿಸುವಾಗ ಯಾರು ಕೂಡ ಇವನ್ನ ತಗೊಳ್ಳೋಕೆ ಬರಲಿಲ್ಲ. ನಮ್ಮಲ್ಲಿ ಕೂಡ ಇದಕ್ಕೆ ಅವಕಾಶ ಇಲ್ಲ. ಆದರೆ ಈಗ ಮಾನವೀಯತೆ ದೃಷ್ಟಿಯಿಂದ ನಾವು ಇವನ್ನ ಇಟ್ಕೊಳ್ಳೇಬೇಕಾಗತ್ತೆ.
ಹಂಗೆಲ್ಲ ಮಾಡಬಾರ್ದು. ಹಂಗೆ ಮಾಡಬಾರ್ದು.
ಇವರ ಆದಷ್ಟು ಇವರ ಮನೆಯವರು ಯಾರಾದರೂ ಇದ್ದರೆ ದಯವಿಟ್ಟು ಬಂದು ಕರ್ಕೊಂಡು ಹೋಗ್ಲಿ ಅಂತ ನಾನು ಇದ್ರ ಮುಖಾಂತರ ಮನವಿ ಮಾಡ್ತೀನಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಶ್ರೀ ಕೇಶವಾನಂದ ಸ್ವಾಮಿ ದೇವಸ್ಥಾನದಲ್ಲಿ ಕೂಡ್ಲಿಗಿ ತಾಲೂಕು ಬ್ರಾಹ್ಮಣ ಸಂಘದಿಂದ ಆದಿಗುರು ಶ್ರೀ ಶಂಕರಾಚಾರ್ಯರವರ ಜಯಂತಿಯನ್ನು ಬಹು ಅರ್ಥಪೂರ್ಣವಾಗಿ ಹಾಗೂ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಆಚರಿಸಲಾಯಿತು. ಕೂಡ್ಲಿಗಿ ತಾಲೂಕು ಬ್ರಾಹ್ಮಣ ಸಂಘದ ಗೌರವಾಧ್ಯಕ್ಷರಾದ ಗುರುರಾಜ್ ಆಚಾರ್ಯರ ನೇತೃತ್ವದಲ್ಲಿ ಸಂಘಟನೆ ಜಯಂತಿಯನ್ನು ಆಯೋಜಿಸಲಾಗಿತ್ತು. ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಿಂದ ನೂರಾರು ಬ್ರಾಹ್ಮಣರು ಆಗಮಿಸಿ ಜಯಂತಿಯನ್ನು ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ಕೂಡ್ಲಿಗಿ ತಾಲೂಕು ಬ್ರಾಹ್ಮಣರ ಸಂಘದ ಅಧ್ಯಕ್ಷರಾದ ಜಿ.ಕೆ. ಮುರಳೀಧರ್, ಉಪಾಧ್ಯಕ್ಷರಾದ ಶ್ರೀಮತಿ ಸಾವಿತ್ರಿಬಾಯಿ, ಕಾರ್ಯದರ್ಶಿ ವಿರೂಪಾಕ್ಷಮೂರ್ತಿ, ಸಹ ಕಾರ್ಯದರ್ಶಿ ಚಂದ್ರಶೇಖರ್, ಖಜಾಂಚಿಯಾದ ಸಂದೀಪ್ ರಾಯ್ಸಂ, ನಿರ್ದೇಶಕರಾದ ಎಂ ನಾಗರಾಜ್ ಭಟ್, ಹೈವದ್ನವರು, ಆಚಾರ್ಯ I Ashok Baburao ಸೇರಿದಂತೆ ಸಂಘದ ಪದಾಧಿಕಾರಿಗಳು, ಸಂಘದ ಸರ್ವ ಸದಸ್ಯರು ಮತ್ತು ಬ್ರಾಹ್ಮಣ ಸಮಾಜದ ಪ್ರಮುಖರು, ವಿವಿಧ ದೇವಸ್ಥಾನಗಳ ಅರ್ಚಕರು, ಪುರೋಹಿತರು ಹಾಗೂ ಬ್ರಾಹ್ಮಣ ಸಮಾಜದ ಮಹಿಳೆಯರು, ಮಕ್ಕಳು, ವೃದ್ಧರು ಸರ್ವರು ಜಯಂತಿಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು.
ಗಂಧಾಢ್ಯೋ ಗಂಧವರ್ತಮಃ ಧೂಪಮಾಘ್ರಾಪಯಾಮಿ ಪಾದ್ಯಂ ದರ್ಶಯತಿ ಧೂಪದೀಪಾನಂತರೇಣ ದೇವಿ ಜಾತೆ ಪ್ರೋಕ್ಷ ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್.
ಬೀದರ್ನಿಂದ ಔರಾದ್ ಮಾರ್ಗದಲ್ಲಿ ಹಾದು ಹೋಗುವ ಜನವಾಡ ರಸ್ತೆ ವಾಟರ್ ಟ್ಯಾಂಕ್ ಹತ್ತಿರ ಇರುವ ಮಿನಿ ಬಸ್ ನಿಲ್ದಾಣಕ್ಕೆ ಬರುವ ಬಸ್ಸುಗಳು ರಾಂಗ್ ರೂಟ್ನಿಂದ ಬಂದು ಬಸ್ ಚಾಲಕರು ಮಾತ್ರ ಸಾರಿಗೆ ನಿಯಮ ಗಾಳಿಗೆ ತೂರಿದ ಹಾಗೆ ಕಾಣುತ್ತಿದೆ. ಹಾಗೂ ಓಡಾಡುವ ವಾಹನಗಳಿಗೆ ಮತ್ತು ಸಾರ್ವಜನಿಕರಿಗೆ ತೊಂದರೆ ಕೊಡುವ ಕಾರ್ಯ ಸದ್ದಿಲ್ಲದೆ ನಡೆಯುತ್ತರೂ ಹಿರಿಯ ಅಧಿಕಾರಿಗಳು ಮಾತ್ರ ಕಣ್ಣು ಮುಚ್ಚಿ ಕುಳಿತಿರುವ ಹಾಗೆ ಕಾಣುತ್ತಿದೆ. ಈ ಒಂದು ದೃಶ್ಯವನ್ನ ನೋಡ್ಕೊಂಡು ಬರೋಣ ಏನಿದೆ ಅಂತ.
ಒಣಗಿ ತೋಲ ಏನಲ್ಲತಂತ. ಹಾಂ, ಬರ್ಕೊರ ಬರ್ಕೊರದು. ಹ್ಞೂ.
ಇದಿಷ್ಟು ಈ ದಿನದ ಸುದ್ದಿಗಳು. ಮುಂದಿನ ಸುದ್ದಿಗಳೊಂದಿಗೆ ಮತ್ತೆ ನಾಳಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ವಂದನೆಗಳು.